ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರ ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದಲ್ಲಿ ವಿಶ್ವ ರಕ್ತದಾನಿ ದಿನಾಚರಣೆಯನ್ನು ಶ್ರೀ ಡಿ ಕೆ ಕೋಟಶೆಟ್ಟಿ ಮತ್ತು ರಬಕವಿ ಬನಹಟ್ಟಿ ಗ್ಯಾಸ್ ಸರ್ವಿಸ್ ಅವರ ಸಹಯೋಗದೊಂದಿಗೆ ರಬಕವಿ ಚಿತ್ರಿಗೆ ಆಸ್ಪತ್ರೆ ಹತ್ತಿರ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಈ ಸಮಯದಲ್ಲಿ ಸುಮಾರು ವರ್ಷಗಳ ತನಕ ರಕ್ತದಾನ ಮಾಡುತ್ತಿರುವ ಶ್ರೀ ಬಸವರಾಜ್ ಕೊಕ್ಕಟ್ನೂರ್ ಅರವತ್ತು ಮೂರು ಸಲ ಮತ್ತು ಶ್ರೀ ಮಲ್ಲಿಕಾರ್ಜುನ್ ತುಂಗಳ್ ಇಪ್ಪತ್ತೇಳು ಸಲ ಇಲ್ಲಿವರೆಗೂ ರಕ್ತದಾನ ಮಾಡಿದ್ದಕ್ಕಾಗಿ ರಕ್ತದಾನಿಗಳಿಗೆ ಶ್ರೀ ಸೋಮಶೇಖರ್ ಕೋಟಶೆಟ್ಟಿ ಮತ್ತು ಶ್ರೀ ಡಾಕ್ಟರ್ ಜಿ ಎಚ್ ಚಿತ್ರಿಗಿ, ಶ್ರೀ ಗಡೇನ್ನರ್ ಸರ್, ಶ್ರೀ ವೆಂಕಟೇಶ್ ನಿಂಗ್ಸಾನಿ, ಶ್ರೀ ವಿಶ್ವಜ ಕಾಡದರ್, ಶ್ರೀ ಕಿರಣ್ ಕಾಳಗಿ ಮತ್ತು ಗ್ಯಾಸ್ ಸಿಬ್ಬಂದಿ ವರ್ಗದವರು ಕೂಡಿ ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ರಕ್ತದಾನ ಮಾಡುವುದರಿಂದ ಮನುಷ್ಯ ಆರೋಗ್ಯದಿಂದ ಇರುತ್ತಾನೆ. ಯಾಕೆಂದರೆ ಎಲ್ಲರೂ ರಕ್ತ ಅನ್ನದಾನ, ವಸ್ತ್ರದಾನ, ಅನೇಕ ಥರ ದಾನವನ್ನು ಮಾಡುತ್ತಾನೆ. ಆದರೆ ರಕ್ತದಾನದಿಂದ ಇನ್ನೊಬ್ಬರ ಜೀವವನ್ನು ಉಳಿಸುತ್ತದೆ ಎಂದು ಒಂದು ಕುಟುಂಬವನ್ನು ಕೂಡ ಉಳಿಸುತ್ತದೆ. ಆದ ಕಾರಣ ದಯಮಾಡಿ ರಕ್ತದಾನ ಮಾಡಿ ಜೀವ ಉಳಿಸಿ, ರಕ್ತದಾನ ಮಹಾದಾನ ಎಂದು ಶ್ರೀ ಗಡೇನ ಸರ್ ಹೇಳಿದರು. ವರದಿಗಾರರು ಪ್ರಕಾಶ್ ಶಿರೋಡ್, ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ದೇಹ ಸ್ವಚ್ಛ ಆಕೈತನೋ ಅದನ್ನ ನಾವು ರಿಸರ್ಚ್ ಮೂಲಕ ಹೊರಗೆ ಹಾಕ್ತಿವಿ. ಹಂಗ ಹೆಚ್ಚು ಡಾಕ್ಟರ್ ಸಹಿತ ನೀರ್ ಕುಡ್ರಿ ನೀರ್ ಕುಡ್ರಿ ಅಂತ ಹೇಳ್ತಾರೆ ನಿಮ್ಮ ಆರೋಗ್ಯ ಸರಿ ಇರ್ಬೇಕಾದ್ರ. ಹಾಗೆ ನಮ್ಮ ಆ ಇವರ ನಮ್ಮ ವಕೀಲರನ್ನು ಸಹಿತ, ನಿಮ್ಸಾನಿ ವಕೀಲರನ್ನು ಸಹಿತ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೈಗೊಳ್ತೇನೆ. ಅದಕ್ಕಾಗಿ ರಕ್ತವನ್ನ ನಾವು ಯಾವ ರೀತಿ ರಕ್ತವನ್ನ ಆರು ತಿಂಗಳಿಗೊಮ್ಮೆ ಕೊಟ್ಕೊತ ಹೋಗುದು ಏನು ತೊಂದರೆ ಆಗುದಿಲ್ಲ. ರಕ್ತವನ್ನು ಕೊಡ್ತಾ ಹೋದ್ರೂ ಸಹಿತ ನಮ್ಮ ಶರೀರ ಸಹಿತ ಶುದ್ಧ ಆಗ್ತದ ಆ ನಿಟ್ಟಿನಲ್ಲಿ. ಅದಕ್ಕಾಗಿ ಇರ್ತಕ್ಕಂಥ ರೋಗ ರುಜಿನಗಳು ಸಹಿತ ಕಡಿಮೆ ಆಗ್ತಾವ. ಎಷ್ಟು ನಾವು ಶರೀರವನ್ನ, ಶರೀರದಲ್ಲಿ ಇರ್ತಕ್ಕಂಥ ಕಲ್ಮಶವನ್ನು ಹೊರಗೆ ಹಾಕ್ತೀವಿ ಅಷ್ಟು ನಮ್ಮ ಶರೀರ ಆರೋಗ್ಯವಂತಾಗಿರ್ತದ. ಆ ನಿಟ್ಟಿನಲ್ಲಿ ರಕ್ತದಾನವನ್ನು ಸಹಿತ ನಾವು ರಕ್ತದಾನವನ್ನು ಕೊಟ್ಟರೆ ಇನ್ನೊಬ್ಬರಿಗೂ ಸಹಿತ ಅದು ಆರೋಗ್ಯವಂತರಾಗಿ ಇರ್ಲಿಕ್ಕೆ, ಅವರ ಆರೋಗ್ಯವನ್ನು ಕಾಪಾಡ್ಲಿಕ್ಕೆ ಅನುಕೂಲ ಆಗ್ತದ. ಯಾರು ಕೊಡ ಅಂದ್ರೆ ಕೊಡಂಗಿಲ್ಲ. ಇಂಥ ಶಿಬಿರ ಇದ್ದಾಗ ಆ ರಕ್ತದಾನವನ್ನ ಮಾಡಿದ್ರಿಂದ ಆ ರಕ್ತವನ್ನ ಅನಾರೋಗ್ಯ ಇರ್ತಕ್ಕಂಥ ವ್ಯಕ್ತಿಗೆ ಕೊಟ್ಟು ಅವನ ಜೀವನ ಜೀವವನ್ನ ಉಳಿಸ್ಲಿಕ್ಕೆ ಅನುಕೂಲ ಆಗ್ತದ. ಆ ನಿಟ್ಟಿನಲ್ಲಿ ಇವತ್ತು ಅರವತ್ತೊಂದ್ ಸಲ ಬಸವರಾಜ್ ಕೊಗಟ್ನೂರ್ ಅವರು ಅರವತ್ತೊಂದ್ ಸಲ ರಕ್ತದಾನವನ್ನ ಮಾಡಿದಾರೆ. ಅವ್ರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಶುಭವನ್ನು ಕೋರಿ. ಅದೇ ರೀತಿ ಮಲ್ಲು ತುಂಗಳವರು ಸಹಿತ ಸತತ ಇಪ್ಪತ್ತೇಳು ಸಲ ರಕ್ತದಾನವನ್ನ ಮಾಡಿದಾರೆ. ಅವ್ರಿಗೂ ಸಹಿತ ಶುಭವನ್ನು ಕೋರಿ. ಯಾಕಂದ್ರ ಅವ್ರ ಇವ್ರು ನೋಡ್ರಿ ಹೆದರ್ತೀವಿ, ಅರವತ್ತೊಂದ್ ಸಲ ಇಪ್ಪತ್ತೇಳು ಸಲ ರಕ್ತವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಡಾಕ್ಟರ್ ಹೇಳಿರಿ, ಈಗ ಇದೀಗ ಸಜೆಷನ್ ಕೊಟ್ರು, ಐವತ್ತು ವರ್ಷ ಒಳಗ್ ತನ ಹದಿನೆಂಟರಿಂದ ಐವತ್ತು ವರ್ಷ ತನ ಬೇಕಾದಂಗ ರಕ್ತದಾನ ಮಾಡ್ರಿ, ಏನೂ ತೊಂದರೆ ಆಗುದಿಲ್ಲ. ಐವತ್ತು ವರ್ಷ ನಂತರ ಸ್ವಲ್ಪ ತೊಂದರೆ ಆಗ್ತದ, ಐವತ್ತು ವರ್ಷ ದಾಟಿದವ್ರು ಬಿಡ್ರಿ. ಹದಿನೆಂಟು ವರ್ಷದಿಂದ ಐವತ್ತು ವರ್ಷದವರೆಗೆ ನೀವು ರಕ್ತದಾನವನ್ನು ಮಾಡ್ರಿ, ಏನು ತೊಂದರೆ ಆಗುದಿಲ್ಲ, ಅದನ್ನ ಡೊನೇಟ್ ಮಾಡ್ರಿ ಅನ್ನುವಂಥದನ್ನ ಹೇಳಿದಾರೆ. ನಮ್ಗೆ ಏನೋ ದಾನ ಮಾಡ್ಲಿಕ್ಕೆ ಸರಿ ಆಗುದಿಲ್ಲ ಯಾವುದು, ಆದ್ರೆ ಈ ರಕ್ತವನ್ನು ಸಹಿತ ಇದ್ದಂತ ಶುದ್ಧವಾದ ರಕ್ತ ಇನ್ನೊಬ್ರಿಗೆ ಕೊಟ್ಟಿವಿ ಅಂದ್ರ ನಮ್ಮ ಶರೀರ ಆರೋಗ್ಯವಾಗಿರ್ತದ, ಅವ್ರಿಗೂ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಈ ರಕ್ತವನ್ನು ಕೊಟ್ಟಂತ ಈವರೆಗೆ ಕೊಕಟ್ನೂರವರಿಗೆ, ಮಲ್ಲು ತುಂಗಳ ಅವರಿಗೆ ಭಾರತ್ ಗ್ಯಾಸ್ ವತಿಯಿಂದ ಈಗ ಸನ್ಮಾನ ನಡೀತಾ ಇದೆ. ಆ ಸನ್ಮಾನವನ್ನ ಕೊಟ್ಟರ್ ಶೆಟ್ಟಿ ಅವರು ನಡೆಸಿಕೊಡ್ಬೇಕಂತ ಮಲಿ ಕೇಳ್ಕೊತೇನೆ. ಅವರ ಜೊತೆ ಇರ್ತಕ್ಕಂಥ ಹಿರಿಯರು ಎಲ್ಲರೂ ಕೂಡ್ಕೊಂಡು ಆ ಸನ್ಮಾನವನ್ನ ಮಾಡ್ಬೇಕು, ಗೌರವಿಸ್ಬೇಕಂತ ಮಲಿ ಕೇಳ್ಕೊತೇನೆ. ಎಲ್ಲರಿಗೂ ಸಹಿತ ಈಗ ದಾನ ಮಾಡುವಂತ ಒಂದು ಆ, ಅವಕಾಶವನ್ನ ಕಲ್ಪಿಸಿಕೊಟ್ಟಂತ ಈ ಭಾರತ್ ಗ್ಯಾಸ್ ಅವರಿಗೆ ಈ ಸಂದರ್ಭದಲ್ಲಿ ವಂದನೆ ಅಭಿನಂದನೆ ಅರ್ಪಿಸ್ತೇವೆ.
ಅವ್ರದ್ದು ಮ್ಯಾಗಿನ ಬೆಲ್ಟ್ ಲೂಸ್ ಮಾಡತ್ತಿ ಸರ್.